ನಮಸ್ತೆ ಸ್ನೇಹಿತರೆ. ಎಲ್ಲರ ಆರ್ಥಿಕ ಸ್ಥಿತಿಯು ಅಷ್ಟೊಂದು ಚೆನ್ನಾಗಿಲ್ಲ ಎಂದರೆ ಎಲ್ಲ ಸೌಕರ್ಯಗಳನ್ನು ಕೊಳ್ಳಲು ಕೆಲವೊಮ್ಮೆ ಸಾಲ ತೆಗೆದುಕೊಳ್ಳಬೇಕಾಗುತ್ತದೆ. ಸಾಲವನ್ನು ತೆಗೆದುಕೊಂಡ ನಂತರ ಒಬ್ಬ ವ್ಯಕ್ತಿಗೆ ಅದನ್ನು ಹಿಂದಿರುಗಿಸಲು ಕಷ್ಟವಾಗುತ್ತದೆ ಮತ್ತು ಅವನ ಇಡೀ ಜೀವನವು ಸಾಲವನ್ನು ಮರುಪಾವತಿಸುತ್ತದೆ. ಈ ಎಲ್ಲದರ ಹಿಂದೆ ಗ್ರಹಗಳು, ನಕ್ಷತ್ರಪುಂಜಗಳು ಮತ್ತು ಅದೃಷ್ಟ ಕೂಡ ಇರಬಹುದು. ಶಾಸ್ತ್ರ ಮತ್ತು ಪುರಾಣಗಳಲ್ಲಿ ಕೆಲವು ಮಂತ್ರಗಳನ್ನು ನೀಡಲಾಗಿದೆ. ಯಾವುದನ್ನು ಪಠಿಸುವುದರಿಂದ ಸಾಲದಿಂದ ಮುಕ್ತಿ ಪಡೆಯಬಹುದು ತಿಳಿಯಿರಿ. ಸಾಲ ಪರಿಹಾರದ ಕೆಲವು ಮಂತ್ರಗಳು. ಹಣಕಾಸಿನ ತೊಂದರೆ ಮತ್ತು ಸಾಲ ಪರಿಹಾರ ಮಂತ್ರಗಳು. ಲಕ್ಷ್ಮೀ ಗಾಯತ್ರಿ ಮಂತ್ರ. ಓಂ ಹ್ರೀಂ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನೀ ಚ ಧೀಮಹಿ ತನ್ನೋ ಲಕ್ಷ್ಮೀ ಚ ಪ್ರತಃ. ಓಂ ಹ್ರೀಂ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಪ್ರಯೋಜನಗಳು. ಲಕ್ಷ್ಮೀದೇವಿಯ ಗಾಯತ್ರಿ ಮಂತ್ರವು ಸಾಲ ಪರಿಹಾರಕ್ಕೆ ಪ್ರಯೋಜನಕಾರಿಯಾಗಿದೆ. ಈ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿದರೆ ಲಕ್ಷ್ಮೀದೇವಿಯ ಅನುಗ್ರಹವು ಉಳಿಯುತ್ತದೆ. ಅವರು ಜೀವನದಲ್ಲಿ ಎಂದಿಗೂ ತೊಂದರೆಗೊಳಗಾಗುವುದಿಲ್ಲ. ಓಂ ಹಾಂ ಹ್ರೀಂ ಕ್ರೌಂ ಶ್ರೀಂ ಶ್ರೀಯೇ ನಮಃ ಮ ಮಾ ಲಕ್ಷ್ಮೀಂ ನಾಶಾಯ ಮೃ ನೋ ತೀರ್ಣಂ ಧನ್ಯಂ ಕುಂ ಹಾ. ಓಂ ಹಾಂ ಹ್ರೀಂ ಕ್ರೌಂ ಶ್ರೀಂ ಶ್ರೀಯೇ ನಮಃ ಮ ಲಕ್ಷ್ಮೀನಾಶಾಯ ಮೃ ನೋ ತೀರ್ಣಂ ಕುರು ಕುರು ಸಂಪದಂ ವರ್ಧಯ ಸ್ವಾಹ. ಪ್ರಯೋಜನಗಳು. ಈ ಮಂತ್ರವನ್ನು ಪಠಿಸುವುದರಿಂದ ಹಣದ ಲಾಭವನ್ನು ನೀಡುತ್ತದೆ ಮತ್ತು ಸಾಲವನ್ನು ತೊಡೆದು ಹಾಕಲು ಸಹಾಯ ಮಾಡುತ್ತದೆ. ಈ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ.
shivamantra. ಓಂ ನಮಃ ಶಿವಾಯ ಶ್ರೀ ಪ್ರಸಾದಯತಿ ಸ್ವಾಹ. ಪ್ರಯೋಜನಗಳು. ಭಗವಾನ್ ಶಿವನ ಈ ಮಂತ್ರವನ್ನು ಪರಿಣಾಮಕಾರಿ ಎಂದು ಪರಿಗಣಿಸಲಾಗಿದೆ. shivamantraವನ್ನು ನೂರ ಎಂಟು ಬಾರಿ ಜಪಿಸುವುದರಿಂದ ಸಾಲದಿಂದ ಮುಕ್ತಿ ಸಿಗುತ್ತದೆ. ಶ್ರೀ ಕೃಷ್ಣ ಮಂತ್ರ. ಓಂ ಶ್ರೀ ನಮಃ ಶ್ರೀ ಕೃಷ್ಣ ಪರಿಪೂರ್ಣತಮಾಯ ಸ್ವಾಹ. ಪ್ರಯೋಜನಗಳು. ಹಣವನ್ನು ಪಡೆಯಲು ಕೃಷ್ಣ ಮಂತ್ರವು ತುಂಬ ಒಳ್ಳೆಯದು ಎಂದು ಪರಿಗಣಿಸಲಾಗಿದೆ. ಈ ಮೇಲಿನ ಮಂತ್ರವನ್ನು ನಿಯಮಿತವಾಗಿ ಪಠಿಸುವವರು ಯಾವುದೇ ದುಃಖವನ್ನು ಎದುರಿಸುವುದಿಲ್ಲ. ಮಂಗಳದೇವ್ ಸ್ತುತಿ ಮಂತ್ರ. ಧರಣಿಗರ್ಭ ಸಂಭೂತಂ ವಿದ್ಯುತ್ ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿ ಹಸ್ತಂ ತಂ ಮಂಗಲಂ ಪ್ರಣಮಾಮ್ಯಹಂ. ಪ್ರಯೋಜನಗಳು. ತ್ರಯೋದಶಿಯ ದಿನವು ಮಂಗಳವಾರ ಬಂದರೆ ಅದನ್ನು ಬ್ರಹ್ಮ ಪ್ರದೋಷ ಎಂದು ಕರೆಯಲಾಗುತ್ತದೆ. ಈ ದಿನ ಉಪ್ಪು ಮತ್ತು ಮೆಣಸಿನಕಾಯಿಗಳನ್ನು ಸೇವಿಸುವುದನ್ನು ತ್ಯಜಿಸುವುದು ಬಹಳ ಫಲಪ್ರದವೆಂದು ಪರಿಗಣಿಸಲಾಗಿದೆ. ಅದೇ ನಂಬಿಕೆಗಳ ಪ್ರಕಾರ ಮಂಗಳದೇವನು ಸಾಲದ ದೇವರು. ಈ ದಿನ ಸಾಯಂಕಾಲ ಭೋಲೆನಾಥ ದೇವರನ್ನು ಪೂಜಿಸಿದರೆ ಭೋಲೆನಾಥ ಗುರುಗಳ ಕೃಪೆಯಿಂದ ಋಣಭಾರದಿಂದ ಶೀಘ್ರ ಮುಕ್ತಿ ಪಡೆಯಬಹುದು. ಈ ದೈವಿಕ ಸಹಾಯದಿಂದ ನೀವೇ ಸ್ವಲ್ಪ ಪ್ರಯತ್ನ ಮಾಡಿ ಮತ್ತು ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸಿ. ಮಹಾಮೃತ್ಯುಂಜಯ ಮಂತ್ರ. ಮೃತ್ಯುಂಜಯ ಮಹಾದೇವ ತ್ರಾಹಿ ಮಾಂ ಶರಣಾಗತಂ ಜನ್ಮ ಮೃತ್ಯು ಜರ ವ್ಯಾಧಿ ಪೀಡಿತಃ ಕರ್ಮ ಬಂಧನಃ. ಪ್ರಯೋಜನಗಳು. ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸುವುದರಿಂದ ಜೀವನದ ಎಲ್ಲ ತೊಂದರೆಗಳು ಮತ್ತು ತೊಂದರೆಗಳು ದೂರವಾಗುತ್ತದೆ ಮತ್ತು ಮಹಾದೇವನ ಕೃಪೆಯಿಂದ ಜೀವನವು ಸಂತೋಷವಾಗುತ್ತದೆ. ಋಣಭಾರ ಪರಿಹಾರ ಮಂತ್ರಗಳು ನಕಾರಾತ್ಮಕತೆಯನ್ನು ಹೋಗಲಾಡಿಸಲು ಬಹಳ ಸಹಾಯಕವಾಗಿವೆ. ಸಾಲ ಪರಿಹಾರ ಮಂತ್ರಗಳ ಸಹಾಯದಿಂದ ನಿಮ್ಮ ಸಾಲವನ್ನು ನೀವು ತೊಡೆದುಹಾಕಬಹುದು. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.